ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ. ನಾನು ನನಗೆ ಅನ್ನಿಸ್ತಾ ಇರುತ್ತೆ ಒಂದೊಂದ್ಸರಿ ಗುರುವಾರ ಸೋಮವಾರ ಅಂತ ಯಾಕೆ ಹೇಳಬೇಕು ಅಂತ. ಏನಂದರೆ ಯಾವ ಡೇದು ಈ ವಿಡಿಯೋ ಅಂತೇಳಿ ನಾನು ಆ ಥರ ವಾರ ಎಲ್ಲ ಹೇಳಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದ್ದೀನಿ. ಅದನ್ನು ಬೇಡ, ಅಂದರೆ ಆ ಡೇ ಏನಿದೆ ಅದನ್ನು ಹೇಳ್ಬಾರ್ದು ಅಂತ ಅಂದ್ಕೊಂಡಿರ್ತೀನಿ. ವಿಡಿಯೋ ಸ್ಟಾರ್ಟ್ ಆಗಿದ ತಕ್ಷಣವೇ ಅದು ಬಂದ್ಬಿಡುತ್ತೆ ಬಾಯಿಗೆ, ಇವತ್ತು ಗುರುವಾರ, ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂತೇಳಿ. ಓಕೆ, ಹಾಗೆ ನಾನು ತಿಂಡಿ ಎಲ್ಲ ಆಯಿತು. ತಿಂಡಿ ಬಂದಿವತ್ತು ಅಕ್ಕಿ ರೊಟ್ಟಿ ರೊಟ್ಟಿ ಮತ್ತು ಎಣ್ಗಾಯಿ ಮಾಡಿದ್ದೆ. ಮಟನ್ ಪುಡಿ ಏನಾಗಿದೆ ಅಂದರೆ ಅಕ್ಕ ಕೊಟ್ಟಿದ್ದರು, ಅದು ಹೊಸದು, ಹಳೇದು ಖಾಲಿಯಾಗಿ ಅಕ್ಕ ಕೊಟ್ಟಿರೋ ಮಟನ್ ಪುಡಿನ ಯೂಸ್ ಮಾಡಿದೆ. ಏನೋ ಗೊತ್ತಿಲ್ಲ, ಟೇಸ್ಟು ಅಷ್ಟೊಂದೇನು ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇಲ್ಲ. ಅಂದರೆ ಚೆನ್ನಾಗಿದೆ ಅನ್ ಚೆನ್ನಾಗಿಲ್ಲ ಅಂತ ಅಂದರೆ ಏನು ಮಿಸ್, ಏನೋ ಒಂದು ಪದಾರ್ಥ ಮಿಸ್ ಆಗಿದೆ ಅಂದರೆ ಕಡಿಮೆ ಜಾಸ್ತಿ ಈ ಥರ ಆಗಿಬಿಡುತ್ತೆ ನೋಡಿ ಪುಡಿ ಎಲ್ಲ ಮಾಡಿಸ್ಬೇಕಾದ್ರೆ, ಆ ಥರ ಏನೋ ಆಗಿದೆ. ನನ್ನ ಪ್ರಕಾರ ಖಾರ ಏನೋ ಮಿಸ್ ಆಗಿದೆ, ಖಾರ ಅಂತೂ ಸ್ವಲ್ಪನೂ ಇಲ್ಲ. ಮತ್ತು ಟೇಸ್ಟ್ ಏನೋ ಡಿಫ್ರೆಂಟ್ ಆಗಿದೆ, ಡೈಲಿ ಮಾಡ್ತಾ ಇದ್ವಲ್ಲ ಆ ಥರ ಇಲ್ಲ ಅದು. ಅಕ್ಕನಿಗೆ ಫೋನ್ ಮಾಡಿ ಸಂಜೆ ಕೇಳಬೇಕು ಏನು ಕಡಿಮೆ ಆಗಿದೆ, ಏನು ಮಾಡಬೇಕು ಅಂತೇಳಿ. ನನಗೆ ಕೊಟ್ಟೆ ಅವರು ಒಂದು ಸಿಕ್ಸ್ ಮಂತ್ ಆಯಿತಾ ಅನಿಸುತ್ತೆ, ನಾನು ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ಅಕ್ಕನಿಗೆ ಹೇಳಿದ್ದೆ ಬೇಡ ಇವಾಗ, ನನ್ನ ಹತ್ರ ಇದೆ ಇನ್ನು ಪುಡಿ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ತೊಗೊಂಡೋಗ್ತೀನಿ ಅಂತ. ಅಕ್ಕ ಹೇಗಿದ್ರು ಹೋಗ್ತಿದೆಯಲ್ಲ ಒಟ್ಟಿಗೆ ತೊಗೊಂಡೋಗು ತೊಗೊಂಡೋಗು ಅಂತ ತುಂಬಿ ಕಳಿಸಿದ್ದಾರೆ. ನನಗೆ ಇನ್ನೂ ಒಂದು ವರ್ಷ ಬರುತ್ತೆ ಅದು, ಆ ಥರ ಕಳಿಸಿದ್ದಾರೆ. ಹಾಂ, ಓಕೆ. ಇವಾಗ ನಾನು ಏನಕ್ಕೆ ಬಂದಿದ್ದು ವೀಡಿಯೋ ಮಾಡೋಕ್ಕೆ ಅಂದರೆ, ನನ್ನ ಕೂದಲು ಚೆನ್ನಾಗಿರೋ ಕೂದಲನ್ನ ಹಾಳು ಮಾಡ್ಕೋತೀವಿ ಅನ್ನೋದು ಇದೇ ರೀಸನ್ ನೋಡಿ. ಯಾವ ಥರ ಮಾಡ್ಕೊಬಿಡ್ತೀವಿ ನಿಮಗೆ ಕಾಣಿಸ್ತಾ ಇದೆಯಾ? ಇಲ್ಲಿ ಪುಕ್ಕ ಪುಕ್ಕ ಥರ ಕಾಣಿಸ್ತಾ ಅಂದರೆ ಒಂದು ಸ್ಟೆಪ್ಪು ಇಲ್ಲಿ ನೋಡಿ, ಇದು ಒಂದು ಸ್ಟೆಪ್ಪು, ಇದು ಬಂದು ಎರಡನೇ ಸ್ಟೆಪ್ಪು, ಯಾವುದು ಇದು ಇದು ಬಂದು ಎರಡನೇ ಸ್ಟೆಪ್ಪು, ಕೆಳಗಡೆ ಬಂದು ಮೂರನೇ ಸ್ಟೆಪ್ಪು, ಮೂರು ಸ್ಟೆಪ್ ಇದೆ ಇಲ್ಲಿ. ಏನಾಯ್ತು ಅಂದರೆ ನಾನು ಸ್ವಲ್ಪ ಏರ್ ಕಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಕಟ್ ಮಾಡೋಕ್ಕೆ ಹೋದಾಗ ಫಸ್ಟು ಒಂದು ವೀಡಿಯೋ ನೋಡಿದೆ. ನಾರ್ಮಲಾಗಿ ನಾನು ಏರ್ ಹೇಗೆ ಕಟ್ ಮಾಡ್ತೀನಿ ಅದೇ ರೀತಿ ಕಟ್ ಮಾಡ್ಕೊಳ್ತಿದ್ದೆ. ಒಂದು ವೀಡಿಯೋ ನೋಡಿದೆ, ಅದರಲ್ಲಿ ಚೆನ್ನಾಗಿ ಬಂದಿತ್ತು, ಅದೇ ಥರನೇ ಮಾಡೋಣ ಅಂತೇಳಿ ಕಟ್ ಮಾಡಿಬಿಟ್ಟು ಫಸ್ಟು ಯಾವ ಥರ ಅಂದರೆ ಯು ಶೇಪ್ ಥರ ಕಟ್ ಮಾಡೋದು, ಮತ್ತು ಅದನ್ನು ಲೇಯರ್ ಕಟ್, ಆಮೇಲೆ ಲೇಯರ್ ಕಟ್ ಮಾಡೋದು, ಯು ಮಾಡಿ ಲೇಯರ್ ಮಾಡೋದು. ಆಮೇಲೆ ಅದು ಚೆನ್ನಾಗಿ ಬಂತು. ಕೌಶಿಗೆಲ್ಲ ಚೆನ್ನಾಗಿ ಬಂದಿದೆಯಾ ನೋಡು ಅಮ್ಮ, ಚೆನ್ನಾಗಿ ಬಂದಿದೆ ಅಂತ. ಅದು ಲೇಯರ್ ಮಾಡಿದಾಗ ಏನಾಗುತ್ತೆ, ಅದು ಶೇಪ್ ಬಂದು ವಿ ಆಗಿಬಿಡುತ್ತೆ ಈ ಥರ. ನನಗೆ ಯಾಕೋ ತುದಿ ಒಂದು ಸ್ವಲ್ಪ ಅಷ್ಟೊಂದು ಸರಿ ಅಂತ ಅನ್ನಿಸ್ತಾ ಇರಲಿಲ್ಲ. ಮತ್ತೆ ನಾನು ಏನು ಮಾಡಿದೆ, ಈ ತುದಿ ಬರುತ್ತೆ ನೋಡಿ, ಈ ಸ್ವಲ್ಪ ಇದನ್ನು ಕಟ್ ಮಾಡಿಬಿಡೋಣ ಅಂದ್ಬಿಟ್ಟು ಏನು ಮಾಡಿದೆ, ಅದನ್ನು ಕಟ್ ಮಾಡಿಬಿಟ್ಟೆ. ಅದು ಎರಡನೇ ಟೈಮು. ಆ ಥರ ಕಟ್ ಮಾಡಿದಾಗ ಏನಾಗೋಯ್ತು, ಅದು ಲೆವೆಲ್ ಯು ಇಲ್ಲ, ಈ ಕಡೆ ವೀನು ಇಲ್ಲ, ಲೆವೆಲ್ ಆಗೋಯ್ತು ಅದು. ಥೂ ಇದೇನಪ್ಪ, ಅವ್ನು ಕೌಶಿಕ್ ತೋರಿಸ ಇವಾಗ ಸರಿ ಬಂತ ನೋಡು ಅಂತ. ಅಮ್ಮ ಮೊದಲೇ ಚೆನ್ನಾಗಿತ್ತು, ಇದೇನಮ್ಮ ಹಿಂಗೆ ಮಾಡ್ಕೊಬಿಟ್ಟಿದ್ಯಾ ಅಂತ. ಈ ಏನಪ್ಪ ಈ ಥರ ನಂಗೆ ಚೆನ್ನಾಗಿಲ್ಲ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಸರಿ ಆಯಿತು, ಇನ್ನೊಂದು ಸ್ವಲ್ಪ ಕಟ್ ಮಾಡೋಣ ಅಂದ್ಬಿಟ್ಟು ಮತ್ತೆ ಮತ್ತೆ ನಾನು ಏನು ಮಾಡಿದೆ, ನಾರ್ಮಲಾಗಿ ನಾನು ಏನು ಏನು ಕಟ್ ಮಾಡ್ತಿದ್ದೆ ಅದೇ ಥರನೇ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತೆ ನಾರ್ಮಲಾಗಿ ಕೂದಲನ್ನ ಕಟ್ ಮಾಡಿದೆ. ಅದು ಓಕೆ. ಆಮೇಲೆ ಮತ್ತೆ ಕೌಶಿಕ್ ತೋರಿಸ್ದೆ, ಅಮ್ಮ ಓಕೆ ಇವಾಗ ಪರವಾಗಿಲ್ಲ, ಏನೋ ಒಂಥರ ಲೇಯರ್ ಲೇಯರ್ ಥರ ಅಂದರೆ ಸ್ಟೆಪ್ ಕಟ್ ಥರ ಕುತ್ಕೊಂಡಿದೆ, ಮತ್ತೆ ಮಾಡೋಕೆ ಹೋಗ್ಬೇಡ, ಕೂದಲು ನೋಡಿ ಎಷ್ಟು ಉದ್ದ ಇತ್ತು, ಯಾವ ಥರ ಮಾಡ್ಕೊಂಡಿದ್ಯಾ ಅಂತ ಹೇಳ್ತಾ ಇದ್ದ. ನೋಡಿ ಈ ಥರ ಮಾಡ್ಕೊಂಡಿರೋದು ಫಸ್ಟು ಚೆನ್ನಾಗಿ ಬಂದಿತ್ತು, ಆಮೇಲೆ ನನಗೆ ಅದು ಅಷ್ಟು ಚೆನ್ನಾಗಿಲ್ಲ ಅಂತ ಅನ್ಸ್ಬಿಟ್ಟು ಈ ಥರ ಬುಗ್ಗಿ ಬುಗ್ಗಿ ಇದ್ರ ಥರ ಮಾಡ್ಕೊಬಿಟ್ಟಿದ್ದೀನಿ. ಅಷ್ಟು ನೋಡಿ ಈ ಥರ ನೋಡಿದ್ರೆ ಸ್ವಲ್ಪ ಗೊತ್ತಾಗ್ಬೋದು. ಡ್ರೈ ಆದಮೇಲೆ ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ ಓಕೆ. ಆದರೆ ಡ್ರೈ ಆಗೋದಕ್ಕಿಂತ ಮೊದಲು ಒದ್ದೆ ಕೂದಲಿರುತ್ತೆ ನೋಡಿ, ಅವಾಗ ನೋಡಬೇಕು ಒಂಥರ ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಒಂದು ನಿಮಿಷ ಇರಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ನಾನು ಕರೆಕ್ಟಾಗಿ ಕಟ್ ಮಾಡಬೇಕು ಅಂದರೆ ಇಲ್ಲೆಲ್ಲ ಕಟ್ ಮಾಡಿದ್ದೀನಿ, ನಿಮಗೆ ಕಾಣಿಸ್ಬೋದು. ಇಲ್ಲಿ ಅದೇನಾಯಿತು ಅಂದರೆ ಲೇಯರ್ ಎಲ್ಲ ಮಾಡಿದ್ಮೇಲೆ ಇಲ್ಲಿ ತೆಗೆದು ಕೂದಲನ್ನ ಈ ರೀತಿ ಕಟ್ ಮಾಡಬೇಕಿತ್ತು, ಆ ಥರ ಕಟ್ ಮಾಡಿದೆ ನೋಡಿ, ಕಾಣಿಸ್ತಿದ್ಯಾ? ಅದು ಎಲ್ಲ ಒಂಥರ ವಿಚಿತ್ರವಾಗಿ ಕಟ್ ಮಾಡಿಬಿಟ್ಟಿದ್ದೀನಿ ಈ ಸರಿ ಅಂತೂ ಕೂದಲು. ನನಗೆ ಮಿರರಲ್ಲಿ ಹೋಗಿ ನೋಡ್ಕೊಳ್ಳೋಕ್ಕೆ ಒಂಥರ ಅನಿಸ್ಬಿಟ್ಟಿದೆ, ಆ ಥರ ಕಟ್ ಮಾಡಿಬಿಟ್ಟಿದ್ದೀನಿ. ಓಕೆ, ಇನ್ನು ಮತ್ತೆ ನಾನು ಕಟ್ ಮಾಡಲ್ಲ ಇನ್ನೊಂದು ತ್ರೀ ಮಂತ್ಸು. ಮತ್ತೆ ಹೀಗೆ ವೀಡಿಯೋಗಳೆಲ್ಲ ನೋಡಿ ಕಟ್ ಮಾಡಿದಾಗ ಚೆನ್ನಾಗಿ ಬರುತ್ತೆ, ನಾವೇ ಹಾಳು ಮಾಡ್ಕೊಳ್ಳುವಂಥದ್ದು. ಒಂದೊಂದು ಚೆನ್ನಾಗೇ ಬರುತ್ತೆ. ಇವಾಗಲೂ ಅಷ್ಟೇ, ಅಷ್ಟೊಂದು ಶೇಪ್ ಎಲ್ಲ ಅಷ್ಟು ಬಂದಿಲ್ಲ. ಒಂದು ನಿಮಿಷ ಇರಿ. ಹಾಂ ನೋಡಿ ಇವಾಗ ಈ ಥರ ಕಾಣಿಸುತ್ತೆ, ಆದರೆ ಅಷ್ಟು ನೀಟಾಗಿ ಬಂದಿಲ್ಲ. ಮತ್ತು ಇನ್ನು ಕಟ್ ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತೆ, ಇನ್ನೂ ಚಿಕ್ಕದಾಗ್ಬಿಡುತ್ತೆ ಹೊರತು ಮತ್ತು ಶೇಪೆಲ್ಲ ಫುಲ್ಲು ಹಾಳಾಗ್ಬಿಡುತ್ತೆ. ಅದಕ್ಕೆ ಸದ್ಯಕ್ಕೆ ಇಷ್ಟಿರಲಿ ಅಂತೇಳ್ಬಿಟ್ಟು ಚೆನ್ನಾಗಿರೋ ಕೂದಲನ್ನ ಈ ರೀತಿ ಮಾಡ್ಕೊಬಿಟ್ಟಿದ್ದೀನಿ. ಚೆನ್ನಾಗಿತ್ತು. ಇವಾಗ ನನ್ನ ಕೂದಲು ನೋಡಿದ್ರೆ ಅಯ್ಯೋ ಈ ಥರ ಇತ್ತು, ಈ ಥರ ಮಾಡ್ಕೊಬಿಟ್ಟಿದ್ದೀನಲ್ಲ ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ನೋಡಿ ನನ್ನ ಕೂದಲು ತೋರಿಸ್ಬೇಕಂತಲೇ ವೀಡಿಯೋ ಮಾಡಿದ್ದು. ಒಂದೊಂದ್ಸರಿ ನಾವು ಮನೇಲಿ ಮಾಡ್ಕೊಂಡಿರೋದಕ್ಕೆ ಈ ಥರ ಆಗ್ತಾಯಿದೆ ಅಂತಲ್ಲ, ಒಂದೊಂದ್ಸರಿ ಪಾರ್ಲರ್ಗೆ ಹೋದಾಗಲೂ ಒಂದೊಂದ್ಸರಿ ಈ ಥರ ಆಗುತ್ತೆ. ನೋಡಿ ಇಲ್ಲಿ ಈ ಥರ ಹೇಗೇಗೋ ಕಟ್ ಮಾಡಿಬಿಟ್ಟಿದ್ದೀನಿ. ಓಕೆ, ಒಂದು ತ್ರೀ ಮಂತ್ಸಲ್ಲಿ ಬೆಳೆಯುತ್ತೆ. ಆಮೇಲೆ ಈಗ ನೀಟಾಗಿ ಸೆಟ್ ಆಗಬೇಕು ಅಂದರೆ ಇದು ಇನ್ನೂ ಒಂದು ಫಿಫ್ಟೀನ್ ಡೇಸು ಒಂದು ತಿಂಗಳು ಬೇಕು ನೀಟಾಗಿ ಸೆಟ್ಟಾಗಿ ಆಗೋದಕ್ಕೆ. ಈ ಥರ ಆಗ್ಬಿಟ್ಟಿದೆ.
ಓಕೆ, ಇನ್ನೊಂದು ಹಾಗೆ ಟೆರೆಸ್ ಮೇಲೆ ಬಂದೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಅಕ್ಕಿ ಹಾಕಿದ್ದೀನಿ. ಇದು ಈ ಸೈಡು. ಏಕೆಂದರೆ ಈ ಮರದ ಹಳಿಗಳಿದೆಯಲ್ಲ, ಅದೇನು ಮಾಡುತ್ತೆ ಅಂದರೆ ಆ ಮರದಿಂದ ಇಲ್ಲಿ ನೆಗೆದು ಇಲ್ಲಿಂದ ಹೀಗೆ ಬಂದು ಆ ಕಡೆ ಸೈಡು ಟೆರೆಸ್ ಏನಿದೆ ಅಲ್ಲಿ ಬಂದು ಅಕ್ಕಿನ ತಿಂದು ನೀರೆಲ್ಲ ಕುಡ್ದೋಗ್ತಿತ್ತು. ಅದಕ್ಕೆ ನಾನು ಇಲ್ಲೇ ಸ್ವಲ್ಪ ಅಕ್ಕಿನ ಹಾಕೋಣ ಅಂತೇಳಿ ಇಲ್ಲಿ ಅಕ್ಕಿನ ಹಾಕಿದ್ದೀನಿ. ಹಾಗೆ ಇಲ್ಲೇನಾದರೂ ನೀರಿನ ವ್ಯವಸ್ಥೆ ಏನಾದರೂ ಮಾಡಬೇಕು. ಒಂದು ಬೌಲಲ್ಲಿ ಇಲ್ಲಿ ಕೆಳಗಡೆ ನೀರಿಟ್ಟರೆ ಮತ್ತು ಇಲ್ಲೇ ಅಕ್ಕಿ ತಿನ್ನುತ್ತೆ, ಹಾಗೆ ಇಲ್ಲೇ ನೀರಿರುತ್ತಲ್ವ, ಇಲ್ಲೇ ಕುಡ್ಕೊಂಡು ಆರಾಮಾಗಿ ಮರದಲ್ಲಿ ಇರುತ್ತೆ. ಇವಾಗ ಜಸ್ಟ್ ಒಂದು ಹಳಿಲಿ ಬಂದಿತ್ತು, ಹೋಯ್ತು. ಅದಕ್ಕೆ ಇದು ಒಂದು ಹೊಸ ಅಭ್ಯಾಸ. ಇದಕ್ಕೆ ಪ್ಲಾಸ್ಟಿಕ್ಕಲ್ಲಿ ನೀರು ಇಡ್ಬೋದು, ಏಕೆಂದರೆ ಇಲ್ಲಿ ಬಿಸಿಲು ಬರಲ್ವಲ್ಲ, ಬಿಸಿಲು ಬಂದರೆ ಒಣಗೋಗಿ ಹಾಳಾಗ್ಬಿಡುತ್ತೆ. ಬಿಸಿಲು ಬರಲ್ವಲ್ಲ, ಅದರಿಂದ ಆರಾಮಾಗಿ ಪ್ಲಾಸ್ಟಿಕ್ಕಲ್ಲಿ ಇಡ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ನೋಡಿ ಇಲ್ಲಿ ನಮ್ಮ ಗುಮ್ಮು ಮನ್ಗೋಳ ಕೆಳಗಡೆ ಕಾಣಿಸ್ತಿದೆಯಾ? ಅಲ್ಲಿ ಝೂಮ್ ಮಾಡ್ತೀನಿ ರೀ. ಕಾಣಿಸ್ತಿದ್ಯಾ ಇವಾಗ? ಐ ಗುಮ್ಮು ಗುಮ್ಮು, ಐ ಗುಮ್ಮು, ಬಾ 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 ಬಾ, ಐ ಗುಮಿ ನೋಡ್ಬಿಟ್ಲು. ಬಾ ಬಾ ಟೆರೆಸ್ ಮೇಲೆ ಬಾ ಬಾ, ಬತ್ತೀಯಾ? ಅಲ್ಲಿ ಚೆನ್ನಾಗಿ ಬಿಸಿಲು ಬರುತ್ತಲ್ಲ ಇವಾಗ, ಇನ್ನು ಸಂಜೆ ತನಕನೂ ಬಿಸಿಲಿರುತ್ತೆ. ಅಲ್ಲೇ ಮಲ್ಕೊಂಡು ಎಂದು ನಾಲ್ಕೂವರೆ ಐದು ಗಂಟೆ ತನಕ ಅಲ್ಲೇ ಮಲ್ಕೊಳ್ಳೋದು. ತುಂಬ ಬಿಸಿಲಾದಾಗ ಒಳಗಡೆಗೆ ಬರೋದು, ಮತ್ತೆ ಮಲಗೋದು, ಮತ್ತೆ ಒಳಗಡೆ ಬರೋದು, ಆ ಥರ. ಏನು ಮಾಡ್ತಿದ್ಯಾ? ಬಾ. ಹಾಗೆ ಇಲ್ಲಿ ಏನಂದರೆ ಇಲ್ಲಿ ಬಂದು ಕೂತ್ಕೊಂಡ್ರೆ ತಣ್ಣಗಾಗುತ್ತೆ. ಬಿಸಿಲಿಗೆ ಒಂಥರ ಕಣ್ಣೇ ಬಿಡೋಕ್ಕಾಗಲ್ಲ, ತಣ್ಣಗಾಗುತ್ತೆ. ಎಲ್ಲಿ ತನಕ ಅಂದರೆ ತೋರಿಸ್ತೀನಿ ಇಲ್ಲಿ ನಿಮಗೆ ನೆರಳು ಕಾಣಿಸ್ತಿದ್ಯಾ? ಒಂಥರ ಬ್ಲಾಕ್ ಕಲರ್ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ತನಕ ನೆರಳಿದೆ. ಅಲ್ಲಿಂದ ಆ ಕಡೆಗೆ ಬಿಸಿಲಿದೆ. ಇನ್ನು ಆ ಕಡೆ ಮರ ಇಲ್ವಲ್ಲ, ಆ ಕಡೆನೂ ಬಿಸಿಲೇ. ಇಲ್ಲಿ ತನಕ ಆರಾಮಾಗಿ ಇಲ್ಲಿ ಸಮ್ಮರಲ್ಲಿ ಒಂದು ಚಾಪೆ ಹಾಕ್ಬಿಟ್ಟು ಇದನ್ನೆಲ್ಲ ಇದೇನು ಉದುರುತ್ತಾನೆ ಇರುತ್ತೆ ಬಿಡಿ ಕ್ಲೀನ್ ಮಾಡಿದ್ರು. ಇಲ್ಲೊಂದು ಚಾಪೆ ಹಾಕ್ಕೊಂಡು ಆರಾಮಾಗಿ ಇಲ್ಲಿ ಮಲ್ಕೋಬೋದು, ತಣ್ಣಗಾಗುತ್ತೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ಲ, ನಮ್ಮ ಮನೆ ಹತ್ರ ತ ಏನಂದರೆ ಸಮ್ಮರಲ್ಲಿ ತಣ್ಣಗಿರುತ್ತೆ, ತಂಪಾಗುತ್ತೆ ಅಂತೇಳಿ. ನೋಡಿ ಎಲ್ಲ ಕಡೆ ಮರಗಳು.
ಈ ಮರಗಳಂತೂ ತುಂಬ ದೊಡ್ಡ ದೊಡ್ಡದು ನೋಡಿ, ಮನೆ ಮೇಲೆ ಯಾವ ಥರ ಕವರ್ ಆಗಿದೆ. ಹಾಗೆ ಆ ಟ್ಯಾಂಕ್ ಮೇಲೆಲ್ಲ ಬಿದ್ದಿದೆ, ನಿಮ್ಗೆ ಕಾಣಿಸಿರ್ಬೋದು ಅದು ಟ್ಯಾಂಕು, ವಾಟ್ರ್ ಟ್ಯಾಂಕು. ಅದ್ರ ಮೇಲೆ ಮರ ಬಿದ್ದಿದೆ. ಖಾಲಿ ಇರೋದ್ರಿಂದ ಯಾರು ನೋಡಿಲ್ಲ ಅಷ್ಟೇ. ಈ ಥರ ಮರಗಳು ಕವರ್ ಆಗಿರೋದು. ಫುಲ್ ದೊಡ್ಡ ಮರ ಇದು. ಕಡಿದ್ರೆ ಒಂದು ಸ್ವಲ್ಪ ಕಡಿದು ಮಾಡ್ಬೋದು, ಯಾರು ಇಲ್ಲದೆ ಇರೋ ಕಾರಣ. ಅಂದರೆ ಕಂಪ್ನಿ ನಡೀತಾ ಇದೆ, ಯಾರೂ ಆ ಕ್ವಾರ್ಟರ್ಸಿಗೆ ಬಂದಿಲ್ಲ ಅಷ್ಟೇ. ಓಕೆ ಫ್ರೆಂಡ್ಸ್, ಮನೆಗೆ ಹೋಗ್ತೀನಿ ನಾನು. ನಿನ್ನೆ ಹಾಕೇ ಇಲ್ಲ ಪಕ್ಷಿಗಳಿಗೆ ಅಕ್ಕಿ, ಯಾಕೆಂದರೆ ಮಳೆ ಬರ್ತಿತ್ತು ನೋಡಿ. ಆಮೇಲೆ ಒಂದೊಂದು ದಿನ ಏನಾಗುತ್ತೆ ಅಂದರೆ ಮರ್ತು ಬಿಟ್ಟಿರ್ತೀನಿ, ಆ ಥರ ಆಗುತ್ತೆ. ಓಕೆ, ಏಯ್ ಗುಮೆ, ನಿನ್ಗೆ ನಾನು ಟಿಫೈ ತಂದಿರೋದು. ಹಾಂ ನೋಡ ಎಷ್ಟು ಆರಾಮಾಗಿ ಮಲಗಿದ್ಯಾ. ಅಯ್ಯೋ ಅಯ್ಯೋ, ಹಾಂ ನಿನಗೆ ನಾ ಟಿಫೈ ತಂದಿರೋದು, ಮಲಗಿರೋದು ನೋಡು ಟಿಫೈ ಮೇಲೆ ಮಲಗಿ ಬಾಲನು ಅಷ್ಟೆ. ಕೌಶಿ ಹಲೋ, ಕಿವಿ ತೆಗಿ.
ಹಾಂ, ಹೇಳಿ.
ಹ್ಞೂ ಇವಾಗ ಬಿಗ್ ಬಾಸ್ ಥರ ಲಾಕ್ ಮಾಡಿಬಿಟ್ಟಿದ್ರಲ್ಲ, ನಿನ್ಗೇನು ಅನ್ನಿಸ್ತಾ ಇತ್ತು?
ಹಾಂ, ನಂಗೆ ಅನಿಸ್ತಾಯಿತ್ತು ಎಲ್ಲ ಮಾಡಲ್ವೇನೋ ಅಂದ್ಕೊಂಡೆ, ಅಷ್ಟೇ ಮುಗ್ದೋಯ್ತು ಅಂದ್ಕೊಂಡೆ.
ಮುಚ್ಚಾಕ್ಬಿಡ್ತಾರೆ ಅಷ್ಟೇ ಹೋಯ್ತು ಅಂತ ಅನ್ಕೋಬಿಟ್ಟ ಅಷ್ಟೇನು?
ಹಾಂ. ಹ್ಞೂ.
ಹಾಂ
ಫಸ್ಟುದು ಫಸ್ಟ್ ಸೀಸನ್ದು ಎರಡು ವಿನ್ನರ್ ಅಂದಿರಲ್ಲ, ಇವಾಗಲೇ ಒಂದಿನ ಅನೌನ್ಸ್ ಮಾಡಿಬಿಟ್ಟು ಇನ್ನೊಂದು ವಾರ ಬಿಟ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡ್ತಾರೆ ನೆಕ್ಸ್ಟುಗೆ ಅಂತ.
ಹ್ಞೂ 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 ಹೋಟೆಲ್ ಓಪನ್ ಮಾಡ್ತಾರ ಅಥವಾ ಇಲ್ಲ ಅಂತ ನೀನು?
ಓಪನ್ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಈಗ ಅವರೇ ಹೇಳಿರ್ತಾರಲ್ಲ.
ಹಾಂ ಹ್ಞೂ
ಅಕ್ಕ.
ನಾನೇನು ಅನ್ಕೊಂಡಿದ್ದೆ ಗೊತ್ತಾ, ಓಪನ್ ಮಾಡ್ತಾರೆ ಅಂದರೆ ಈಗಿದೆಯಲ್ಲ ಬಿಗ್ ಬಾಸ್ ಮನೆ, ಅದನ್ನೇ ಓಪನ್ ಮಾಡ್ತಾರೆ ಅನ್ನೋ ಇದಿರಲಿಲ್ಲ, ಕಾನ್ಫಿಡೆಂಟ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನಗೇನು ಅನಿಸ್ತಾ ಇತ್ತು ಅಂದರೆ ಮತ್ತೆ ಎಲ್ಲಾದರೂ ಬೇರೆ ಕಡೆ ಮಾಡ್ಬೋದು ಅನ್ನೋದು ಒಂದು ಸುಮ್ಮನೆ ಹಾಗೆ ನನ್ನ ಒಂದು ಗೆಸ್ಸು ಆ ಥರ ಇತ್ತು.
ಹಾಂ.
ಆಮೇಲೆ ಇನ್ನೊಂದು ಥರ ಯೋಚನೆ ಮಾಡ್ತಿದ್ದೆ, ಓಕೆ ಬೇರೆ ಕಡೆ ಮಾಡ್ಬೋದು. ಆಮೇಲೆ ಇಲ್ಲೆಲ್ಲ ತುಂಬ ಇನ್ವೆಸ್ಟ್ ಎಲ್ಲ ಮಾಡಿ ಒಂದು ಅರಮನೆ ರೀತಿ ಎಲ್ಲ ಮಾಡಿದಾರಲ್ಲ, ಏನದು ಬಿಗ್ ಬಾಸ್ ಮನೇನ, ಅಂದರೆ ಹೊಸ ಲುಕ್ ಕೊಟ್ಟಿದ್ದಾರಲ್ವಾ.
ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಮಾಡಿ ಕಷ್ಟಪಟ್ಟು ತುಂಬ ಇನ್ವೆಸ್ಟ್ ಎಲ್ಲ ಮಾಡಿರ್ತಾರಲ್ವಾ, ಇವಾಗ ಮತ್ತೆ ಬೇರೆದು ಮಾಡ್ತಾರಾ ಅನ್ನೋದು ಒಂದಿತ್ತು.
ಹ್ಞೂ
ಮತ್ತು ಅದ್ಯಾವುದು ಜಾಲಿವುಡ್ ಅದು,
ಹ್ಞೂ
ಅವರೇನಾದರೂ ಮತ್ತೇನಾದರೂ ಪರ್ಮಿಷನ್ ತೊಗೋಬೋದು ಅಂದರೆ ಅವ್ರದ್ದು ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನೆಲ್ಲ ನಾವು ಸಾಲ್ವ್ ಮಾಡ್ಕೋತೀವಿ, ಅಂದರೆ ನಾನು ಮಾಡ್ಕೋತೀನಿ, ಮತ್ತೆ ಇದಕ್ಕೆ ಬಿಗ್ ಬಾಸ್ ಇದಕ್ಕೆ ಪರ್ಮಿಷನ್ ಕೊಡಿ ಅಂತ ಏನಾದರೂ
ಹ್ಞೂ ತಗೋಬೇಕು.
ಕೇಳ್ತಾರೆ ಅಂತ ನಾನು ಆ ಥರ ಎಲ್ಲ ಒಂದು ಮೂರ್ನಾಲ್ಕು ಥರ ಯೋಚನೆ ಮಾಡಿದ್ದೆ, ಐಡಿಯಾ.
ಐಡಿಯಾ ಐಡಿಯಾ
ಓಕೆ, ಆಮೇಲೆ ಯಾರೆಲ್ಲ ಬಿಗ್ ಬಾಸ್ ಮಿಸ್ ಮಾಡ್ಕೋತಿದ್ರಿ? ನಮ್ಮ ಮನೇಲಂತೂ ಕರೆಕ್ಟಾಗಿ ಯಾರು ಬಿಗ್ ಬಾಸ್ ನೋಡಲ್ಲ.
ನೋಡಿದ್ರು ನಮ್ಮ ಮನೇಲಿ ನಮಗೆ ಬಿಡಲ್ಲ.
ನಮಗಿಷ್ಟ ನೋಡೋಕ್ಕೆ, ಆದರೆ ನೋಡೋಕ್ಕೆ ಬಿಡಲ್ಲ. ಯಾವುದೋ ಒಂದು ಟೈಮಲ್ಲಿ ಒಂದು ಹತ್ತು ನಿಮಿಷ ಐದು ನಿಮಿಷ ನೋಡ್ತೀವಿ, ಇಲ್ಲ ಅಂದರೆ ಹೀಗೆ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಒಂದೊಂದು ಸ್ವಲ್ಪ ನೋಡ್ತೀವಿ. ಇಲ್ಲ ಅಡ್ವರ್ಟೈಸ್ಮೆಂಟ್ ಬರುವಾಗ ಒಂದಷ್ಟು ತೋರಿಸಲ್ಲ, ಅಷ್ಟೇ ನಾವು ನೋಡೋದು. ನಾವು ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಗಂಟ ಅಂತೂ ಬಿಗ್ ಬಾಸ್ ನೋಡಲ್ಲ. ಒಂದು ಹತ್ತುವರೆ ಮೇಲಂತೂ ನೋಡ್ತೀವಿ ಲಾಸ್ಟಲ್ಲಿ ಅಲ್ವಾ ಖುಷಿ?
ಓ
ಹತ್ತುವರೆಯಿಂದ ಹನ್ನೊಂದು ಗಂಟೆಲೆ, ಯಾಕೆಂದರೆ ಮೋಹನ್ ಮಾಮ ಹೋಗಿ ಆ ಟೈಮಲ್ಲಿ ಮಲ್ಗಕ್ಕೆ ಹೋಗಿರ್ತಾರಲ್ಲ, ಆವಾಗ ಒಂದು ಅರ್ಧ ಗಂಟೆ ಅಷ್ಟೇ ನೋಡ್ತೀವಿ. ಅದು ಬಿಟ್ಟರೆ ಮತ್ತೇನು ನೋಡಲ್ಲ ಆ ಥರ. ಓಕೆ, ನನ್ನ ತಲೆಯಲ್ಲಿ ಬಿಗ್ ಬಾಸ್ ಮತ್ತೆ ಕ್ಲೋಸ್ ಆದಮೇಲೆ ಈ ರೀತಿ ಎಲ್ಲ ಆಗ್ಬೋದು. ಏಕೆಂದರೆ ಕೊರೋನಾ ಟೈಮಲ್ಲೂ ಕ್ಲೋಸ್ ಆಗಿ ಮತ್ತೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ಅದು ರೀಓಪನ್ ಆಯ್ತಲ್ವ, ಆ ಥರ ಮಾಡ್ಬೋದೇನೋ ಅಂತೆಲ್ಲ ಅಂದ್ಕೊಂಡಿದ್ದೆ. ನೋಡೋಣ, ಇವಾಗ ಓಪನ್ ಆಗಿದೆಲ್ಲ ತುಂಬ ಜನಕ್ಕೆ ಖುಷಿ ಆಗ್ತಿರತ್ತೆ. ಅದಿನ್ನೇನಂದರೆ ತುಂಬ ಏನ ಏನಂತ ಹೇಳ್ತಾರೆ ಅದಕ್ಕೆ, ಅದನ್ನು ಒಂದು ಮನೋರಂಜನೆ ರೀತಿ ತಗೋಬೇಕು, ನೋಡಬೇಕು, ಖುಷಿ ಪಡಬೇಕು, ಒಂದು ಎಂಟರ್ಟೈನ್ಮೆಂಟ್ ಅಷ್ಟೆ.
ಹ್ಮ್
ಅಯ್ಯೋ ಇದ್ಯಾಕೆ ಹಿಂಗೆ ಮಾಡಿದ್ದಾರೆ, ಇದರಿಂದ ನಾವೇನು ಕಲ್ತ್ವಿ, ಆ ಥರ ಆದರೆ ತುಂಬ ಇದೆ. ಅದರಿಂದ ನಾವೇನು ಕಲಿಯೋದೇ ಇಲ್ಲ, ಎಷ್ಟೋ ಇದರಿಂದ ನಾವೇನು ಕಲಿಯೋದೇ ಇಲ್ಲ. ಎಲ್ಲನೂ ಇದರಿಂದ ನಾವು ಕಲ್ತ್ವಿ, ಎಲ್ಲನೂ ನಾವು ಈಗ ಸೀರಿಯಲ್ಗಳು ನೋಡ್ತೀರಾ, ಏನಕ್ಕೆ ನೋಡ್ತೀರಾ? ಏನೋ ಒಂದು ಖುಷಿ, ಏನೋ ಒಂದು ಮನಸ್ಸಿಗೆ ಏನೋ ಒಂಥರ ಖುಷಿ ಅನಿಸುತ್ತೆ, ನೋಡ್ತೀವಿ. ಆ ಥರ ಇದೂ ಅದೇ ರೀತಿ ತೊಗೋಬೇಕು. ಈಗ ಸೀರಿಯಲ್ ನೋಡಿದ್ರೆ ಅದರಿಂದ ನಾವೇನು ಕಲಿತೀವಿ, ಈ ಟಿ ವಿ ನೋಡೋದ್ರಿಂದ ಏನು ಕಲಿತೀವಿ, ಮೊಬೈಲ್ ನೋಡೋದ್ರಿಂದ ಏನು ಕಲಿತೀವಿ ಅಂತ ಎಲ್ಲನೂ ಅದರಿಂದ ಕಲಿಯೋದಾದರೆ ನೋಡ್ತೀವಿ ಅನ್ನೋದಾದರೆ ಅದು ನನ್ನ ಪ್ರಕಾರ ತಪ್ಪು. ಓಕೆ, ನಮ್ಮನೇಲಿ ಹಾಗೆ ಅದರಿಂದ ಏನು ಕಲ್ತಿದ್ದೀರಾ, ಅದು ಏನಕ್ಕೆ ನೋಡಬೇಕು, ಅದರಿಂದ ನಿಮ್ಗೆ ಏನು ಯೂಸ್ ಆಗುತ್ತೆ ಅಂತ ನೂರಾರು ಕ್ವಶನ್ಗಳು ಬರ್ತಾನೆ ಇರುತ್ತೆ. ಆದ್ದರಿಂದ ಹೇಳ್ದೆ ಅಷ್ಟೇ, ಅದು ಬಿಟ್ಟರೆ ಮತ್ತೆ ಬೇರೆ ಏನೂ ಇಲ್ಲ. ನಿಮ್ಮ ಅಪ್ಪನ ಕ್ವಶನ್ಗಳು ಯಾವ ಥರ ಇರುತ್ತೆ ಖುಷಿ
ಓ ಆ ಥರ ಮಾಡಬಾರ್ದು.
ಹೇಳು? ಯಾವ ಥರ ಕ್ವಶನ್ಗಳು ಕೇಳ್ಬೋದು ಬಿಗ್ ಬಾಸ್ ಬಗ್ಗೆ ಅಥವಾ ಬೇರೆ ಯಾವುದೇ ಒಂದು ನೋಡಿದ್ರು, ಅದು ಮೂವಿಗಳು ನೋಡಿದ್ರು ಯಾವ ಥರ ಮೂವಿಗಳು ನೋಡೋದು ಹೇಳಿ ನಿಮ್ಮಪ್ಪ? ಫೈಟಿಂಗ್ ಇರ್ಬೋದು, ಫೈಟಿಂಗ್ ಇರಬೇಕು. ಯಾವ ಥರ ಅಂದರೆ ಕಲಾಸಿಪಾಳ್ಯ ಮೂವಿ, ಸುಂಟರಗಾಳಿ, ಮತ್ತು ಹುಬ್ಬಳ್ಳಿ, ಒಂಥರ ಅದು ನೋಡಿದ್ರೆ ಒಂಥರ ಏನೋ ಏನೋ ಒಂಥರ ಫೈಟು, ಒಂಥರ ಏನೋ ಒಂಥರ ಇರಬೇಕು ಆ ಥರ ಮೂವಿಗಳು. ಈಗ ನಾನು ಹೇಳದ್ನಲ್ಲ ಕಲಾಸಿಪಾಳ್ಯ, ಈ ಥರ ಮೂವಿಗಳು ಯಾವ ಥರ ಇರುತ್ತೆ ಆ ಥರ ಮೂವಿಗಳನ್ನ ಅವ್ರು ಇಷ್ಟಪಟ್ಟು ನೋಡ್ತಾರೆ.
ನಮಗೆಲ್ಲ ಹೇಗೆ ಅಂದರೆ ಸಸ್ಪೆನ್ಸ್ ಇರಬೇಕು, ಸ್ವಲ್ಪ ಕಾಮಿಡಿ ಇರಬೇಕು, ಆ ಥರ ಮೂವಿಗಳನ್ನ ನಾವು ಇಷ್ಟಪಡ್ತೀವಿ. ಇವರೆಲ್ಲ ಒಂದು ಸ್ವಲ್ಪ ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಟಿ ವಿ ಎಲ್ಲ ನೋಡೋಕೆ ಹೋದರೆ ಫೈಟಿಂಗ್ ಮಾಡಿದ್ರೆ ಏನೋ ಒಂಥರ ಖುಷಿ ಪಡ್ತಿದ್ವಿ. ಅಯ್ಯೋ ಅವನು ನೋಡು ಹಿಂಗೆ ಹೊಡಿತಿದ್ದಾನೆ, ಹಿಂಗೆ ಹೊಡಿತಿದ್ದಾನೆ. ಆ ಮೂವಿ ಫೈಟಿಂಗ್ ಇಲ್ಲ ಅಂದರೆ ಆ ಮೂ ಆ ಮೂವಿ ಅವಾಗೆಲ್ಲ ಕ್ಯಾಸೆಟ್ ಬರ್ತಿತ್ತು ನೋಡಿ, ಆ ಕ್ಯಾಸೆಟೇ ತರ್ತಿರ್ಲಿಲ್ಲ, ಅದ್ರಲ್ಲಿ ಫೈಟೇ ಇಲ್ಲ, ಚೆನ್ನಾಗೇ ಇಲ್ಲ ಅಂತಿದ್ರು ಮೂವಿ. ಆಮೇಲೆ ಅಲ್ಲಿ ಫೈಟ್ ಮಾಡ್ತಾಯಿದ್ರೆ ನಾವಿಲ್ಲಿ ಏನು ಖುಷಿ, ಇದು ಸಿಳ್ಳೆ ಹಾಕೋದು ಅಂತ ಹೇಳ್ತೀವಲ್ಲ, ಆ ಥರ ಸಿಳ್ಳೆ ಹಾಕೋದು, ಹೊಡಿ ಹೊಡಿ ಅವ್ನು ಹೊಡಿ ಅವ್ನು ಹೊಡಿ, ಈ ಥರದ್ದೆಲ್ಲ ಇರ್ತಿತ್ತು.
ಓ
ಆ್ಯಕ್ಟಿಂಗ್ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಈ ಫಿಲಮಲ್ಲಿ ಸತ್ತೋಗೋನಲ್ಲ, ಮತ್ತೆ ಇನ್ನೊಂದು ಫಿಲಮಲ್ಲಿ ಹೆಂಗ್ ಬಂದ.
ಹ್ಮ್.
ನಮ್ಮೂರಲ್ಲಿ ನಮ್ಮೂರಲ್ಲಿ ಚೆನ್ನಾಗಿತ್ತು. ನಮ್ಮೂರು ಒಂಥರ ಅವಾಗ ತುಂಬ ಚೆನ್ನಾಗಿತ್ತು. ಹೇಗೆ ಅಂದರೆ ಅವಾಗವಾಗ, ಯಾಕೆಂದರೆ ನಮ್ಮೂರಲ್ಲಿ, ನಮ್ಮೂರು ತುಂಬ ಚಿಕ್ಕ ಊರಲ್ವಾ, ಯಾರ ಮನೇಲಿ ಟಿ ವಿ ಅನ್ನೋದೇ ಇರಲಿಲ್ಲ. ಟಿ ವಿ ಅಂದರೆ ಯಾವುದೋ ಊರಿಗೆ ಹೋದ್ರೆ ಅಲ್ಲೆಲ್ಲೋ ನೋಡ್ತಿದ್ವಿ ಅಷ್ಟೇ. ಟಿ ವಿಯನ್ನು ಯಾರ ಮನೇಲಿ ಟಿ ವಿನೇ ಇರಲಿಲ್ಲ, ಯಾವುದೋ ಒಂದು ಮನೇಲಿ ಟಿ ವಿ ತಂದ್ರಪ್ಪ. ಅದಕ್ಕೆ ಮೊದಲೇ ಹೇಗೆ ಅಂದರೆ ಯಾವ್ದಾದ್ರು ಹಬ್ಬಗಳಲ್ಲಿ, ಆಮೇಲೆ ತುಂಬ ಏನಾದರೂ ಅಯ್ಯೋ ಫಿಲಮ್ಗಳು ನೋಡಿಲ್ಲ ಹಾಗೆ ಹೀಗೆ ಅಂದರೆ ಆವಾಗ ಏನಂದರೆ ಟಿ ವಿ ಹಾಕಿಸ್ತಾಯಿದ್ರು. ಆಮೇಲೆ ಯಾರಾದರೂ ತೀರೋದ್ರೆ ಹನ್ನೊಂದು ದಿನಕ್ಕೆ ಆವಾಗ ಟಿ ವಿ ಹಾಕ್ಸೋದು ಆ ಥರದ್ದೆಲ್ಲ ಮಾಡ್ತಿದ್ರು. ಆವಾಗ ಹೇಗೆ ಅಂದರೆ ಟಿ ವಿ ಎಲ್ಲ ನೋಡ್ತಾ ಕೂತಿರ್ತಿದ್ವಲ್ಲ. ಯಾವಾಗ ನಮ್ಮ ಊರ ಕಡೆ ಸ್ವಲ್ಪ ಅಂಬರೀಷ್ ಅಭಿಮಾನಿಗಳು ಜಾಸ್ತಿ ಮೊದಲಿಂದನೂ. ನಾನು ಕೂಡ ಅಂಬರೀಷ್ ಅಭಿಮಾನಿನೇ ಮೊದಲಿಂದನೂ. ಹಾಗೆ ಜಾಸ್ತಿ ಅಂಬರೀಷ್ ಮೂವಿಗಳೇ ತರ್ತಾಯಿದ್ರು. ಒಂದು ಮೂವಿಲಿ ಅಂಬರೀಷ್ ಸತ್ತೋಯ್ತಿದ್ನಲ್ಲ, ಆವಾಗ ನೆಕ್ಸ್ಟ್ ಮೂವಿಯಲ್ಲಿ ಮತ್ತೆ ಕ್ಯಾಸೆಟ್ ಹಾಕ್ತಿದ್ರು ನೋಡಿ. ಇವಾಗೆಲ್ಲ ಗೊತ್ತಾಗ್ತಿದೆ ಆ್ಯಕ್ಟಿಂಗ್ ಅಂದ್ರೇನು ಎಲ್ಲ ಇವಾಗ ಗೊತ್ತು. ಅವಾಗ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಇರಲಿಲ್ವಲ್ಲ, ಅವಾಗ ಏನೂ ಗೊತ್ತಿಲ್ಲ ನಮಗೆ. ಈ ಫಿಲಮಲ್ಲಿ ಅಂಬರೀಷ್ ಸತ್ತೋದ, ನೆಕ್ಸ್ಟ್ ಫಿಲಮಲ್ಲಿ ಹೆಂಗೆ ಬಂದ ಬದುಕಿ, ಈ ಫಿಲಮಲ್ಲಿ ಸತ್ತೋಗೋನಲ್ಲ, ಇದು ಹೆಂಗೆ ಜೀವ ಬಂದ್ಬಿಡ್ತು, ಆ ಥರ ಎಲ್ಲ ಥಿಂಕ್ ಮಾಡೋದು. ಆ ಸತ್ತೋಗೋನೆ ಇಲ್ಲಿ ಮತ್ತೆ ಬಂದವನೆ. ಆಮೇಲೆ ಏನಾದರೂ ಅದೇ ಫಿಲಮ್ನ ಇನ್ನೊಂದ್ಸರಿ ನೋಡಿದ್ರು ಏನು ಬರ್ತಿತ್ತು ತಲೆಗೆ ಅಂದರೆ, ನಾವು ನಾವು ನೋಡಿರ್ತೀವಲ್ಲ ಫಿಲಮು, ಮೊದಲೇ ನೋಡಿದ್ವಲ್ಲ, ಇವನು ಗೊತ್ತಿಲ್ವ ಇವನು ಕಳ್ಳ ಇವನು ಕೇಡಿ ಅಂತ, ಮತ್ತೆ ಯಾಕೆ ಇವನು ಮತ್ತೆ ಅದೇ ಥರ ಮಾಡ್ತಾವನಲ್ಲ, ಆ ಥರ ಥಿಂಕ್ ಮಾಡ್ತಿದ್ವಿ. ಈ ಥರ ಇತ್ತು ಅವಾಗೆಲ್ಲ. ಆ್ಯಕ್ಟಿಂಗ್ ಅಂದರೆ ಏನು, ಇದೆಲ್ಲ ಏನಂದರೆ ಏನೂ ಗೊತ್ತಿರಲಿಲ್ಲ. ಏಕೆಂದರೆ ಸೋಷಿಯಲ್ ಮೀಡಿಯಾ ಇರ್ಬೋದು, ಮತ್ತು ಟಿ ವಿ ಅನ್ನೋದು, ಟಿ ವಿ ಅಂದರೆ ಒಂದೊಂದ್ಸರಿ ಟಿ ವಿ ನೋಡಬೇಕಾದ್ರೆ ಇದ್ರ ಬಗ್ಗೆ ಹೇಳೋಕ್ಕೋದ್ರೆ ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಟಿ ವಿ ಎಲ್ಲ ನೋಡ್ತಾಯಿದ್ರೆ ಫೈಟಿಂಗ್ ಅಥವಾ ಏನಾದರೂ ಫಿಲಮಲ್ಲಿ ನೋಡ್ತಾ ಇರಬೇಕಾದ್ರೆ ನಾ ಟಿ ವಿ ಒಡೆದಾಕ್ಬಿಟ್ಟು ಒಡೆದ್ಬಿಡ್ ಒಡೆದ್ಬಿಡೋಣ ಅವರಿಗೆ ಅನ್ನೋ ಥರ ಎಲ್ಲ ಇರ್ತಾಯಿತ್ತು. ಟಿ ವಿ ಹೊಡೆದ್ರೆ ಏನು ಸಿಗುತ್ತೆ, ಬರೀ ಗ್ಲಾಸ್ ಸಿಗುತ್ತೆ ಅಷ್ಟೇ, ಒಡೆದೋಗಿರೋ ಪೀಸ್ಗಳು. ಆ ಥರದ್ದೆಲ್ಲ ಮನೋರಂಜನೆ ಇರ್ತಿತ್ತು, ಚೆನ್ನಾಗಿರ್ತಿತ್ತು. ಇವಾಗ ಆ್ಯಕ್ಟಿಂಗ್ ಅಂದರೆ ಏನು, ಯಾವ ಥರ ಆ್ಯಕ್ಟಿಂಗ್ ಮಾಡ್ತಾರೆ, ಏನು ಎತ್ತ ಎಲ್ಲ ಫುಲ್ಲು ಡೀಟೇಲೆಲ್ಲ ತಿಳ್ಕೊಂಡಿರ್ತಾರೆ. ಈ ಫಿಲಮಲ್ಲಿ ಸತ್ತೋಗಿ ಮತ್ತೆ ನೆಕ್ಸ್ಟ್ ಫಿಲಮಲ್ಲಿ ಹೆಂಗೆ ಬರ್ತಾರೆ ಏನು ಎಲ್ಲ ತಿಳ್ಕೊಂಡಿದ್ದಾರೆ. ಓಕೆ, ಇದು ಬಂದು ಕಾಯಿ ಒಬ್ಬಟ್ಟು ಎಲ್ಲ ಮಾಡ್ತಾರೆ ಅಂತೇಳಿ ಬಿಸಿ ಬಿಸಿ ತಂದಿದ್ದಾರೆ. ಆದರೆ ಇಲ್ಲಿ ನೋಡ್ತಿರ್ಬೋದು ಮಳೆ ಎಲ್ಲ ಬಂದು ಪೇಪರೆಲ್ಲ ಒದ್ದೆ ಆಗಿದೆ. ಇವಾಗ ಇದು ಕೂಡ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ಬಿಸಿ ಮಾಡಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಸ್ವಲ್ಪ ದಪ್ಪನೇ ಇದೆ, ಒಂದೊಂದು ಸರಿ ಅಂಗಡಿಯಲ್ಲಿ ಸಿಗುತ್ತೆ, ಅದು ತುಂಬ ತೆಳು ಇರುತ್ತೆ. ಸ್ವಲ್ಪ ದಪ್ಪ ಇದೆ, ಒಂದು ತಿಂದರೆ ಸಾಕು ಅನ್ಕೋತೀನಿ. ಚೆನ್ನಾಗಿರುತ್ತೆ ಅಂತೇಳಿ ತರಿಸಿದ್ದಾರೆ. ಓಕೆ, ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ಅಂದರೆ ಸ್ವಲ್ಪ ಬಿಸಿ ಮಾಡಬೇಕು, ಯಾಕೆಂದರೆ ಸ್ವಲ್ಪ ಹನಿ ಆಗ್ತಾಯಿದೆ, ಅಂದರೆ ಮಳೆ ಬರ್ತಾ ಇದೆ, ಅಂದರೆ ಸಣ್ಣದಾಗಿ ತುಂತುರು ಹನಿ, ಅದಕ್ಕೆಲ್ಲ ತಣ್ಣಗಾಗಿದೆ. ಇವಾಗ ಅದನ್ನು ಬಿಸಿ ಮಾಡಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಕೌಶಿನ ಕರಿತಾ ಇದ್ದೀನಿ, ಬಾ ಹಾಕ್ಕೊಡ್ತೀನಿ ಅಂತೇಳಿ. ಅದಕ್ಕೆ ಅವನು ಎಂಟು ಗಂಟೆ ಆಗಬೇಕಂತೆ, ಎಂಟು ಗಂಟೆಗೆ ತಿನ್ನೋಣ ಅಂತ ಹೇಳಿದ್ದಾನೆ. ಅದಕ್ಕೆ ಈಗ ನನಗೊಂದು ಸರಿ ಏನು ಹಾಕ್ಕೊಳ್ಳೋದು ಅಂತೇಳಿ ಸುಮ್ಮನೆ ಕೂತಿದ್ದೀನಿ. ತಿಂದರೆ ಒಂದು ತಿಂತೀನಿ ಅಷ್ಟೇ. ಹಾಂ, ಓಕೆ. ಯಾರಿಗೆಲ್ಲ ಕಾಯಿ ಒಬ್ಬಟ್ಟು ಇಷ್ಟ, ಯಾರಿಗೆ ಕಡಲೆ ಒಬ್ಬಟ್ಟು ಇಷ್ಟ ಕಾಮೆಂಟ್ ಮಾಡಿ. ಓಕೆ, ಹಾಗೆ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟೈಮ್ ಬಂದು ಏಳು ಮುಕ್ಕಾಲು, ಅದಕ್ಕೆ ಎಂಡ್ ಮಾಡಿಬಿಡ್ತೀನಿ. ಓಕೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಹಾಗೆ ನಾನು ಮೂವಿ ನೋಡ್ತಾ ಇದ್ದೀನಿ, ಅಂಬರೀಷ್ದು ಮೂವಿ ಬರ್ತಾ ಇದೆ. ಅಂಬರೀಷ್ ಮೂವಿಗಳಂದರೆ ಇಷ್ಟಪಟ್ಟು ನೋಡ್ತೀನಿ. ನೋಡಿಲ್ದೇ ಇರೋ ಮೂವಿಗಳಂದರೆ ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ನೋಡಿಲ್ವಲ್ಲ ಅಂತೇಳಿ ನೋಡ್ತೀನಿ. ಅದಕ್ಕೆ ಮೂವಿ ನೋಡ್ತಾ ಕೂತಿದ್ದೀನಿ. ಅವನು ಆಮೇಲೆ ಬಂದಮೇಲೆ ಒಬ್ಬಟ್ಟು ಹಾಕ್ಕೊಡ್ತೀನಿ. Okay, bye.